ವೃಕ್ಷಾಯ ನಮತಾಂ ಕಾಮಧೇನು.
ನಾವು ಬ್ಯಾಕ್ ಟು ಹೋಮ್. ನೋಡಿ ಶ್ರೀರಾಮಚಂದ್ರ. ಹಾಯ್, ಹಲೋ, ನಮಸ್ಕಾರ, welcome back to my channel. So ಇವತ್ತಿನ ವಿಡಿಯೋ ಏನಂತ ಅಂದರೆ ನಮ್ಮ Weekend. ಜಸ್ಟ್ ನಾವು ನಮ್ಮ ವೀಕೆಂಡಲ್ಲಿ ಏನು ಮಾಡ್ತೀವಿ, ನಮ್ಮ Weekend ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ನಮ್ಮ Weekend ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಎದ್ದಿದ ತಕ್ಷಣ ನಮ್ಮ ಮಾರ್ನಿಂಗ್ ಡ್ರಿಂಕ್ ಮುಗಿಯುತ್ತೆ. ಏನಾದರೂ ಒಂದು ಮಾರ್ನಿಂಗ್ ಡ್ರಿಂಕ್, ಅದು ಡೈಲಿ ಒಂದೇ ಥರ ನಮ್ಮ ಮಾರ್ನಿಂಗ್ ಡ್ರಿಂಕ್ ಇರಲ್ಲ. ಒಂದು ಫ್ಯೂ ಡೇಸ್ ಒಂದೇನೋ ಕುಡಿತೀವಿ, ಒಂದು ಫ್ಯೂ ಡೇಸ್ ಬೇರೆ ಏನೋ ಕುಡಿತೀವಿ. ಸೊ ನಾವು ಈ ವೀಕ್ ಏನು ಕುಡಿತಿದ್ದೀನಿ ಅಂದರೆ ಲೆಮನ್ ಹನಿ ವಾಟರ್, ವಾಮ್ ವಾಟರ್ನ ಕುಡಿತಾ ಇದ್ದೀನಿ. ಸೊ ನಮ್ಮ ಲೆಮನ್ ಹನಿ ವಾಟರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಡೇ. ಸೊ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾರ್ನಿಂಗ್ ಡ್ರಿಂಕ್ ಕುಡಿದು ನಾವು ಹೊರಗಡೆ ಹೋಗ್ತೀವಿ. ಅಂದರೆ ಫಸ್ಟ್ ನಾವು ವಾಕಿಗೆ ಹೋಗ್ತೀವಿ. ವಾಕ್ ಆದಮೇಲೆ ನಾವು ಬ್ಯಾಡ್ಮಿಂಟನ್ ಕೋರ್ಟ್ಗೆ ಯೂಶಲಿ ಬುಕ್ ಮಾಡ್ಕೊಳ್ತೀವಿ, ಒನ್ ಅವರ್ ಬುಕ್ ಮಾಡ್ಕೊಳ್ತೀವಿ. ಸೊ ನಾವು ವಾ ಸ್ವಲ್ಪ ವಾಕ್ ಮಾಡಿ ಬ್ಯಾಡ್ಮಿಂಟನ್ ಕೋರ್ಟಿಗೆ ಹೋಗ್ತೀವಿ. ನೀವು ನಮ್ಮ ಜೊತೆ ಬನ್ನಿ, ನಮ್ಮ Weekend ಹೇಗಿರುತ್ತೆ ಅಂತ ನೀವು ನೋಡೋರಂತೆ. ಸೊ ಈಗ ಫಿನಿಶ್ ಆಯಿತು. ಸೊ ಈಗ ವಾಕಿಗೆ ಹೋಗೋಣ. So let's go. So ಈಗ ನಾವು ಫಸ್ಟ್ ನಾವು ಬರೋದೇ ಈ ಪಾರ್ಕಿಗೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಾರ್ನಿಂಗ್ ಮಾರ್ನಿಂಗ್ ಈ ಥರ Weekend ಟೈಮಲ್ಲಿ ಈ ಥರ ಪಾರ್ಕಿಗೆ ಬರೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈಗ ಎಲ್ಲರೂ ಯೂಶ್ವಲಿ ಪಾರ್ಕಿಗೆ ಬಂದು ವಾಕ್ ಮಾಡೋದು, ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ ಆಲ್ಮೋಸ್ಟ್ ಎಲ್ಲರೂ. ನಾವೀಗ ಸ್ವಲ್ಪ ಹೊತ್ತು ವಾರ್ಮ್ ಅಪ್ ಥರ ಒಂದು ಎರಡು ರೌಂಡ್ ಫುಲ್ ವಾಕ್ ಮಾಡಿಕೊಂಡು ನೆಕ್ಸ್ಟು ನಾವು ಬ್ಯಾಡ್ಮಿಂಟನ್ ಕೋರ್ಟ್ನ ನಾವು ಒನ್ ಅವರ್ಗೆ ಬುಕ್ ಮಾಡಿದ್ದೀವಿ. ಸೊ ನಾವು ಅಲ್ಲಿ ಹೋಗ್ತೀವಿ. ಸೊ ಒನ್ ಅವರ್ ಆದಮೇಲೆ ನೋಡೋಣ ಏನು ಮಾಡ್ತೀವಿ ಅಂತ. ಸಿ ಪ್ರಮೋದ್ ಆಲ್ರೆಡಿ ವಾಕ್ ಮಾಡ್ತಾ ಇದ್ದಾರೆ. ನನ್ನ ಬ್ಯಾಟು ಹಾಕೊಂಡು ಅವರು ವಾಕ್ ಮಾಡ್ತಾ ಇದ್ದಾರೆ. ಇಲ್ಲೇ ನಿಯರ್ ಬೈ ಎಲ್ಲ ಇರೋದು, ಮನೆ ಹತ್ರನೇ ಇರೋದು. ನಮ್ಮ ಈ ಒಂದು ಪಾರ್ಕ್ ಕೂಡ ಹತ್ರನೇ ಇರೋದು. ಕೋರ್ಟ್ ಕೂಡ ಬ್ಯಾಡ್ಮಿಂಟನ್ ಕೋರ್ಟ್, ಬ್ಯಾಡ್ಮಿಂಟನ್ ಶಟಲ್ ಏನಂತೀರೋ ಅದು ಕೋರ್ಟ್ ಕೂಡ ಹತ್ರನೇ ಇರೋದು. ಯೂಶ್ವಲಿ ವೀಕೆಂಡ್ಸ್ನ ನಾವು ಒನ್ ಅವರ್ಗೆ ಬುಕ್ ಮಾಡ್ಕೊಳ್ತೀವಿ. ಬುಕ್ ಮಾಡಿಕೊಂಡು ಸ್ವಲ್ಪ ವಾಕ್ ಮಾಡಿ ಶಟಲ್ ಕಾಕ್ ಹೋಗಿ ಆಡಿ. ಸೊ ಬನ್ನಿ ವಾಕ್ ಮಾಡೋಣ, ಸ್ಟೇ ಹೆಲ್ತಿ.
ಎಲ್ಲರೂ ಇವಾಗ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಈ ಥರ ವಾಕಿಂಗು, ಆಮೇಲೆ ವೀಕೆಂಡ್ಸಲ್ಲಿ ಈ ಥರ ಏನಾದರೂ.
ಏ ಸನ್ಲೈಟ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ.
ಹಾಂ,
ವಾವ್, ನೈಸ್. ಹ್ಞೂ ಹೇಳಿ ಹೇಳಿ, ಏನೋ ಹೇಳ್ತಾ ಇದ್ರಿ.
ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಈ ಥರ ಎಲ್ಲರೂ ವಾಕಿಂಗ್ ಮಾಡ್ತಾರೆ, ಎಕ್ಸಸೈಸಸ್ ಮಾಡ್ತಾರೆ.
ಸೊ ಹೆಲ್ದಿ ಆಗಿರೋದು important.
Stay healthy.
Stay fit and stay healthy. Fitness important ಅಲ್ಲ.
ಹೌದು ಹೌದು ಹೌದು.
ಎಸ್.
ಈ ಥರ ಮಾರ್ನಿಂಗ್ ಸನ್ಲೈಟೇ ಚಂದ. ಏನು ಗ್ಲೋ ನೋಡಿ ಫೇಸಲ್ಲಿ, ಏನೂ ಮಾಡ್ಕೊಂಡಿಲ್ಲ ಫೇಸ್ಗೆ, ಜಸ್ಟ್ ಸನ್ಲೈಟಲ್ಲೇ ಎಷ್ಟು ಗ್ಲೋ.
ಹ್ಞೂ
ಇವ್ರು ನಿಮ್ಮ ಫೇಸ್ ತೋರಿಸಿ ನೋಡೋಣ ಎಷ್ಟು ಗ್ಲೋ ಇದೆ.
ಹ್ಞೂ
ಏ ನ್ಯಾಚುರಲ್ ನ್ಯಾಚುರಲ್ ಲೈಟ್, ಯಾವ ಲೈಟ್ಸು ಬೇಕಾಗಿಲ್ಲ ಅಲ್ಲ ಸನ್ಲೈಟ್ ಇದ್ದರೆ.
ಹ್ಞೂ
ಸೊ ಆಯಿತು, ಒಂದು ರೌಂಡ್ ಆಯಿತು. ಈಗ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಹೋಗೋಣ, let's go. ಅದಕ್ಕಿಂತ ಮುಂಚೆ ಸಮ್ಮರ್ ಅಲ್ವಾ, ಸೊ ಅದಕ್ಕೆ ಒಂದು ಎಳ್ನೀರು ಕುಡಿತೀವಿ. ಒಂದು ಎಳ್ನೀರು ಕುಡಿದು ಶಟಲ್ ಕಾಕ್. ಈಗ ಗೇಮ್ ಆಡ್ತಾ ಇದೀವಿ ಟೆನ್ ಪಾಯಿಂಟ್ಸ್ಗೆ, ನೋಡೋಣ ಯಾರು ಗೆಲ್ತಾರೆ ಅಂತ. Okay, start. So first game ಅವರು ಟೆನ್ನು, ನಾನು ಫೋರು. ಸೊ ಅವರೇ ವಿನ್ ಆದರು. ನೆಕ್ಸ್ಟ್ ಗೇಮ್ ನಾನು ವಿನ್ ಆಗ್ತೀನಿ ನೋಡಿ. ಫಸ್ಟ್ ಸೆಟ್ಟಲ್ಲಿ ಪ್ರಮೋದ್ ವಿನ್ ಆದರು, ಅವರು ಟೆನ್ ಪಾಯಿಂಟ್ಸು, ನಾನು ಫೈವ್ ಪಾಯಿಂಟ್ಸ್ ತೊಗೊಂಡೆ. ಸೊ ಈಗ ನೆಕ್ಸ್ಟ್ ಸೆಟ್ಟಲ್ಲಿ ನಾನು ವಿನ್ ಆಗ್ತೀನಿ. Keep watching. So three set game ಆಡಿದ್ವಿ. ತ್ರೀ ಸೆಟ್ಟಲ್ಲಿ ಫಸ್ಟ್ ಸೆಟ್ ಅವ್ರು ಗೆದ್ದರು, ಸೆಕೆಂಡ್ ಸೆಟ್ ನಾನು ಗೆದ್ದೆ, ತರ್ಡ್ ಸೆಟ್ಟು ಅವರೇ ಗೆದ್ದರು. ಸೊ ವಿನ್ನರ್ ಇವರೇ.
ಯಾವಾಗಲೂ ನಾನೇ.
ಏನಿಲ್ಲ, ನಾನು ವಿನ್ನರ್, ನಾನು ವಿನ್ನರ್.
ಓಕೆ,
ಓಕೆ, ಈಗ ಆಯಿತು. ಒನ್ ಅವರ್ಗೆ ನಾವು ಬುಕ್ ಮಾಡಿದ್ದಿದ್ದು ಕೋರ್ಟು. ಸೊ ಒನ್ ಅವರ್ ಆಯಿತು. ಈಗ ಬೇರೆಯವ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಈ ಕೋರ್ಟ್ಗೆ. ಸೊ ನಾವು ಹೊರಡೋದು. ಬಾಯ್,
ಬಾಯ್ ಫ್ರೆಂಡ್ಸ್, ಬಾಯ್.
ಮತ್ತೆ ಸಿಗ್ತೀವಿ ಆನ್ the way. ನಾವು ಬ್ಯಾಕ್ ಟು ಹೋಮ್. ಎಲ್ಲ ಆಯಿತು, ಮಾರ್ನಿಂಗ್ ನಮ್ಮ ರುಟೀನ್ ಎಲ್ಲ ಆಯಿತು.
ಮನೆಗೆ ಬಂದು ಫ್ರೆಶ್ನಪ್ ಆಗಿ ಈಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ.
ಸತ್ಯಾದಿ ಸದ್ಗುಣೌಘಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದುರ್ಗಾ ದುರ್ಗೆ ಹೇ ಮಹಾದುಷಣ ಸಂಹಾರೆ ದುರ್ಗಾಂತರ್ಗತ ದುರ್ಗೆ ದುರ್ಲಭೆ ದುರ್ಲಭೆ ದುರ್ಗಮವಾದ ನಿನ್ನ ಮಹಿಮ ಮಮ ವರ್ಗದ. ಶ್ರೀ ಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿ ಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷಿ ಶಿರಃ ಸ್ಪೃಶಾಂತಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಕೃಷ್ಣಾರ್ಪಣಮಸ್ತು.
ನಾವು ಬ್ರೇಕ್ಫಾಸ್ಟ್ಗೆ ಮನೆ ಹತ್ತಿರ ಇರುವ ಪಾಕಶಾಲೆಗೆ ಬಂದ್ವಿ. ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೆಗೆ ಹೋದ್ವಿ.
ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ರೈಸ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಒಗ್ಗರಣೆನ ಇದರಲ್ಲೇ ಹಾಕೊಂಡಿದ್ದೀನಿ, ಸೌಟಲ್ಲಿ ಈಸಿ. ರೈಸ್ ರೆಡಿ ಇದೆ ಆಲ್ರೆಡಿ, ರೈಸ್ ರೆಡಿ ಇದೆ, ಸಾರು ಮಾಡೋದಷ್ಟೆ. ಸೊ ಒಗ್ಗರಣೆ ಆಗೋಷ್ಟರಲ್ಲಿ ಇದು ಸಾರು ಕುದಿ ಬರುತ್ತೆ. ಕುದಿ ಬಂದಮೇಲೆ ಒಗ್ಗರಣೆ ಹಾಕ್ಬಿಡೋದು. ಸೊ ಈಗ ಊಟ ಮಾಡ್ಕೊಂಡು ಬಂದೆ. ಈಗ ಸ್ಲೀಪಿಂಗ್ ಟೈಮ್, ಸ್ವಲ್ಪ ಹೊತ್ತು ನಿದ್ದೆ ಮಾಡೋದಂತೂ ಮಿಸ್ ಮಾಡಲ್ಲ. ಎವ್ರಿ Weekend ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆದರೂ ಕಂಪಲ್ಸರಿ ನಿದ್ದೆ ಮಾಡೇ ಮಾಡ್ತೀನಿ. ಸೊ ಈಗ ಮಲ್ಕೊಂಡು ಸಂಜೆ ಎದ್ದೇಳೋಣ. ಸ್ವಲ್ಪ ಇವತ್ತು ಸಂಡೇ ಯೂಶ್ವಲಿ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಫುಲ್ಲು ಒಂದೇ ದಿನ ಆಗಲ್ಲ, ಒಂದೊಂದು Weekend ಒಂದೊಂದು ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇವತ್ತು ಸ್ವಲ್ಪ ಕ್ಲೀನಿಂಗ್ ಇದೆ, ಇನ್ನೇನು ಯುಗಾದಿ ಹಬ್ಬನೂ ಹತ್ತಿರ ಬರ್ತಾಯಿದೆ. ಸೊ ತುಂಬ ಕ್ಲೀನಿಂಗ್ ನಡೀತಾ ಇದೆ. ಎಲ್ಲಿ ಟೈಮ್ ಸಿಕ್ಕಿದಾಗೆಲ್ಲ ಒಂದು ಸ್ವಲ್ಪ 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 ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಏನು ಮಾಡ್ತೀವಂತ ನೋಡಿ. Stay tune. Hi, good evening. So weekend ನಿದ್ದೆ ಆಯಿತು, ರಿಲ್ಯಾಕ್ಸ್ ಆಯಿತು, ಸಮಾಧಾನ ಆಯಿತು. ವೀಕ್ ಡೇಸಲ್ಲಂತೂ ನಿದ್ದೆ ಮಾಡೋಕ್ಕಾಗೋದೇ ಇಲ್ಲ, ಅದಕ್ಕೆ ವೀಕೆಂಡಲ್ಲಿ ಮಿಸ್ ಮಾಡೋದಿಲ್ಲ. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಯೂಶ್ವಲಿ ಅದು ಸೇಮ್, ವೀಕ್ ಡೇಸಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಅದಕ್ಕೆ ನಾವು ವೀಕೆಂಡ್ಸಲ್ಲಿ ದೇವಸ್ಥಾನನ ವಿಸಿಟ್ ಮಾಡೋದನ್ನು ಮಿಸ್ ಮಾಡಲ್ಲ. ಸೊ ಈಗ ಇವತ್ತು ನಾವು ಶನೈಶ್ಚರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಆದಮೇಲೆ ನಾವು ಸ್ವಲ್ಪ ಶಾಪಿಂಗ್ ಇದೆ, ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು.
ಗಾಂಧಿ ಬಜಾರು ಅಥವಾ B D A complex or ಇಲ್ಲಿ ಜಯನಗರಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬರಬೇಕು. ರೆಡಿ ಆಗಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ನಾನು ಒಂದು ಈವ್ನಿಂಗ್ ಡ್ರಿಂಕ್ ಕುಡಿತೀನಿ. ಈವ್ನಿಂಗ್ ಡ್ರಿಂಕು ಅದನ್ನು ವಾಮ್ ವಾಟರ್. ಅದಕ್ಕೆ ನಾನು ಅಜ್ವಾನನೋ ಅಜ್ವಾನ ವಾಟರ್ ಅಥವಾ ಜೀರಾ ವಾಟರ್ ಅಥವಾ ಸೋಂಪು, ಇಲ್ಲಾಂದರೆ ಮೂರನ್ನು ಮಿಕ್ಸ್ ಮಾಡಿಕೊಂಡು ಕುಡಿದ್ಬಿಡ್ತೀನಿ. ಸೊ ಇವಾಗ ಯಾವುದೋ ಒಂದು ಡ್ರಿಂಕ್ ಮಾಡಿಕೊಂಡು ಕುಡಿದು ಆಮೇಲೆ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ. So keep watching. So evening drink is ready. So ಕುಡಿತಾ ಮಾತಾಡೋಣ. ನಮ್ಮ ರೂಮಿಗೆ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಸನ್ರೈಸ್ ಕಾಣಲ್ಲ, ಸನ್ಸೆಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಸತ್ತೆ ನಾನು ನಿಮ್ಗೆ ತೋರಿಸ್ತೀನಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನಮ್ಮ ರೂಮಿಗೆ ಅಂತ. ಇದು ಕುಡಿಯೋಷ್ಟರಲ್ಲಿ ಸನ್ಸೆಟ್ ಆಗುತ್ತೆ. ಇವಾಗ ಫೈವ್ ಫಾರ್ಟಿ ಫೈವ್ ಆಗಿದೆ ನೋಡಿ. ಸನ್ ಸನ್ ಕಿಸ್ಡ್, <laughs> ಎಲ್ಲರೂ sun kissed photo sun kissed photo ಅಂತೇನೋ ಹೇಳ್ತಾರಲ್ಲ ಟ್ರೆಂಡಿಂಗ್, ಹಾಗೆ ಕಾಣುತ್ತೆ. ಸನ್ಸೆಟ್ ತೋರಿಸ್ತೀನಿ, ಆಗ್ತಾ ಇರಬೇಕಾದ್ರೆ ತೋರಿಸ್ತೀನಿ. ನಿಮಗೆ ಸನ್ರೈಸ್ ಇಷ್ಟನಾ ಸನ್ಸೆಟ್ ಇಷ್ಟನಾ? ನಿಮ್ಗೇನು ಇಷ್ಟ ಅಂತ ಹೇಳಿ. ನನಗೆ ಸನ್ರೈಸ್ ಅಂದರೆ ತುಂಬ ಇಷ್ಟ. ಅದು ನೋಡೋಕೆ ಎರಡೂ ಇಷ್ಟನೇ, ನೋಡೋಕೆ ಚೆನ್ನಾಗಿರುತ್ತೆ. ಸನ್ರೈಸು ಚೆನ್ನಾಗಿ ಕಾಣುತ್ತೆ, ಸನ್ಸೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. But since I am a morning person, ನಾನು ಮಾರ್ನಿಂಗ್ ಪರ್ಸನ್ ಆಗಿರೋದ್ರಿಂದ ನನಗೆ ಸನ್ರೈಸೇ ತುಂಬ ಇಷ್ಟ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸನ್ಸೆಟ್ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ. ನಾನು ಅದಕ್ಕೆ ವೆಯ್ಟ್ ಮಾಡಿದ್ರೆ ನನಗೆ ಲೇಟ್ ಆಗುತ್ತೆ, ದೇವಸ್ಥಾನ ಹೋಗೋಕ್ಕೆ ಲೇಟ್ ಆಗುತ್ತೆ. ಅದಕ್ಕೆ ನಾವು ನಾನು ಇವಾಗ ಬೇಗ ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತೀವಿ. ಸೊ ನೀವು ನಮ್ಮೊಟ್ಟಿಗೆ ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. So let's go.
Niketana ನಿಷ್ಪೇಷ್ಟವರ್ಮವಪುರಕ್ತಕಾರ್ತಿನಾಗ.
ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಎಲ್ಲ ಆಯಿತು, ಪ್ರಸಾದ ಕೊಟ್ಟಿದ್ದಾರೆ. ಪ್ರಸಾದ ತಿಂದ್ಬಿಟ್ಟು ಹೊರಡೋದಷ್ಟೆ.
ಈಗಷ್ಟೇ ಮನೆಗೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಜಯನಗರದಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ತುಂಬ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಜಯನಗರದಲ್ಲಿ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಏನು ಹಬ್ಬ ಹತ್ತಿರ ಇರೋದ್ರಿಂದ ತುಂಬ ಕಾಲಿಡೋಕ್ಕೆ ಜಾಗ ಇಲ್ಲ. ನನಗೆ ಕೈಯಲ್ಲೆಲ್ಲ ಸ್ವಲ್ಪ ಲಗೇಜ್ ಇರೋದ್ರಿಂದ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಬರ್ತಾ ಹಾಗೆ ಸ್ವಲ್ಪ ತಣ್ಣಗೆ ಮ್ಯಾಂಗೋ ಜ್ಯೂಸ್ ಕುಡ್ಕೊಂಡು ಈಗ ಜಸ್ಟ್ ಮನೆಗೆ ಬಂದ್ವಿ. ಈಗ ನೋಡಬೇಕು ರಾತ್ರಿಗೆ ಏನು ತಿನ್ನೋದು ಅಂತ. ಲೈಟಾಗಿ ಏನಾದರೂ ತಿಂಡಿ ಮಾಡಿಕೊಂಡು ತಿಂದ್ಬಿಟ್ಟು ಮಲ್ಕೊಂಡ್ಬಿಡೋದು ಅಷ್ಟೇ. ಈಗ ಅವಲಕ್ಕಿ ಮಾಡ್ತಾಯಿದ್ದೀನಿ ರಾತ್ರಿಗೆ, ಲೈಟಾಗಿ ತಿಂಡಿ. ಈಗ ಶುರು ಮಾಡೋಣ ಬನ್ನಿ. ಸೊ ಈರುಳ್ಳಿ, ಟೊಮೆಟೊ ಎಲ್ಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಅವಲಕ್ಕಿ ನೆನೆ ಇಟ್ಕೊಂಡು ಇದನ್ನೆಲ್ಲ ಹಚ್ಕೊಂಡು ಬಿಡ್ತೀನಿ, ಕ್ವಿಕ್ಕಾಗಿ ಮಾಡಿಬಿಡ್ತೀನಿ. ಸೊ ಅವಲಕ್ಕಿನ ನೆನೆ ಇಟ್ಟಿದ್ದೀನಿ ಆ್ಯಂಡ್ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಶುರು ಮಾಡೋಣ. ಇದೆಲ್ಲ ಸಿಂಪಲ್ಲು, ನಿಮಗೂ ಎಲ್ಲರಿಗೂ ಗೊತ್ತು, ಆದರೂ ನಾನು ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಹೇಳ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ರೆಡಿ ಆಗಿದೆ. ಈಗ ನೆನೆಸಿರೋ ಅವಲಕ್ಕಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಟು. ಎಷ್ಟು ಈಸಿ ಅಲ್ವಾ? ತುಂಬ ಲೇಟ್ ಆಗಿದ್ರೆ ಇದನ್ನು ಮಾಡ್ಕೊಂಡು ತಿನ್ಬೋದು. ಒಗ್ಗರಣೆ ಹಾಕೋದು, ಅವಲಕ್ಕಿನ ನೆನೆ ಹಾಕೋದು, ಮಿಕ್ಸ್ ಮಾಡೋದು. ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ ರುಚಿಗೆ. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಅವಲಕ್ಕಿ ರೆಡಿ ಆಯಿತು. ಈಗ ಜಸ್ಟ್ ತಿನ್ನೋದು, ಮಲ್ಕೊಳ್ಳೋದು.
ಸೊ ರಂಗೋಲಿ ಆಯಿತು. ರಾತ್ರಿ ತಿಂಡಿ ಆಯಿತು ಆ್ಯಂಡ್ ಬಾಗಿಲು ನೀರು ಹಾಕಿ ರಂಗೋಲಿ ಇಟ್ಟಿದ್ದಾಯಿತು. ನನ್ನ ಕೆಲಸ ಇವತ್ತಿಗೆ ಮುಗೀತು. ಸೊ ಈ ಥರ ಇರುತ್ತೆ ನಮ್ಮ Weekend. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಶ್ವಲಿ ನಮ್ಮ ಎವ್ರಿ Weekend ಹೀಗೆ ಇರುತ್ತೆ ನಮ್ಮ ರುಟೀನು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ಹೇಗೆ ಅನ್ನಿಸ್ತು ಅಂತ. ನಿಮಗೆ ಯಾವ ಥರ ವೀಡಿಯೋಸ್ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Subscribe to our channel Sampritha Pramod Abhi Cadbury Vlogs. Lots of love. Good night. Bye.